ಹಲೋ, ಹೋ, ಮೊದಲನೇ ರೇಡ್.
ಮೊದಲನೇ ರೈಡ್ ಚಿಕ್ಕಲಪರರ್ವಿ ತಂಡದ ಮಾಜಿ ಆಟಗಾರ, ಸಾರಿ, ಹಿರಿಯ ಆಟಗಾರ ಅಣ್ಣ,
ವೀರು ನಾಯಕ್. ಹಿರಿಯ ಆಟಗಾರ.
ಹಿರಿಯ ಆಟಗಾರ ಇವರು.
ಕೂಲ್.
ಒಳ್ಳೆ ಅದ್ಭುತ ಆಟಗಾರ ಇವರು. ಆಟದ ಸ್ಥಿತಿದೆ. ಯದ್ದಲದೊಡ್ಡಿ ತಂಡದ ದಾಳಿಗಾರ ಶೇಖರ್ ಫುಟ್ವರ್ಕ್, ಒಳ್ಳೆ ಫುಟ್ವರ್ಕ್ ಮೇಲೆ ಆಡ್ತಿದ್ದಾರೆ.
ಮಂಜು. ಮಂಜು. ಮಂಜು ಅವರಿಂದ ಉತ್ತಮ raiding. Manju cool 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 cool. ಆಟದಲ್ಲಿ ಬೆನ್ನಿಗೂ ಕಣ್ಣಿರ್ಬೇಕಂತ ಹೇಳೋದು ಇದಕ್ಕೆ. ಮೈ ಮರೆತರೆ ಎಲ್ಲವೂ ಮಾಯ.
ಮತ್ತೆ ದಾಳಿಯಲ್ಲಿ ಆದಿ. ಆದಿ.
ಆದಿ, ಆದಿ, ಆದಿ. ಓಕೆ.
ಆದಿ ದಾಳಿ ಮಾಡುತ್ತಿದ್ದಾರೆ.
ಅವರು
ಎಂಟಿ ರೈಡ್ ಮೇಲೆ, ಹೌದು, ಎಂಟಿ ರೈಡ್ ಮಾಡಿದ್ದಾರೆ. ಶೇಖರ್ ಪರವೇಜ ತಂಡ ದಾಳಿಗಾರ. ಯದ್ದಲದೊಡ್ಡಿ ತಂಡ ದಾಳಿ ಮಾಡುವ 17 ಜೆರ್ಸಿ ನಂಬರ್.
ಮಂಜು.
ವಾಹ್
ಮಂಜು ನಾಯಕ್.
ವಾಹ್ ವಾಹ್ ಹಾ ಹಾ ಸೆಂಟ್ರಲ್ ಬಂದು ಸೆಂಟ್ರಲ್ ಹೊಡ್ಕೊಂಡು ಹೋದ್ರು ನೋಡು ಪಾಯಿಂಟ್ ಇಂದ.
ಕೂಲ್ ಕ್ಯಾಪ್ಟನ್. ಈಗ ಬಂದ್ರು ನೋಡಪ್ಪ, ಹೋದ್ರು ವಾಪಸ್ ಮತ್ತೆ.
ಓ, ಈ ಜರ್ಸಿ ಎಲ್ಲ ನೋಡ್ದಂಗೈತಲ್ಲ ಇವಾಗ.
ಇಲ್ಲೇ ನೋಡಕೈತಿಲ್ಲ ಮತ್ತೇನ್.
ಇಲ್ಲೆಲ್ಲ ಬೇರೆ ಟೀಮ್ ನೋಡಿದ್ನಿ ಅದ್ರ ಜರ್ಸಿ.
ಹೌದಾ?
ಹೌದ್.
ಡ್ರೆಸ್ ಇರ್ಲಾರ್ದವ್ರು ಆಡ್ತಾರಪ್ಪ ಎಲ್ಲ.
ಓಹೋ ಹೋ.
Solo tackle, solo.
Solo ಅದ್ಭುತವಾದ ಟ್ಯಾಕಲ್.
Very good. ಮತ್ತೊಮ್ಮೆ ರೇಡಲ್ಲಿ ಮಂಜು ನಾಯಕ್.
ಓ ಹಾ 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 ಹೊಡಿ ಮಗ, ಹೊಡಿ ಮಗ, ಬಿಡ ಬೇಡ ಅವನ್ನ.
ಓ, ಎಲ್ಲಾರನ್ನು ಭಯ ಕೆಡುತ್ತಾ ಇದ್ದಾರೆ ರೇಡಲ್ಲಿ.
ಓ ಬಾ ಹುಲಿ ಹುಲಿ ನೋಡಲ್ಲ, ಓ ಹುಲಿ ಆಟ.
ಭಯ. ಮಂಜು, ಮಂಜು ಅವರ ಆಟ ಮಂಜೇರ್ಸ್ತಾ ಇದೆ.
ಹಲೋ,
ಹಲೋ,
ಇದ್ಯಾಕ್ ಮೈಕ್ ಸರಿಗಿಲ್ಲಪ್ಪು?
ಅಲ್ಲಿ ಮಯು ಬೈದಾನ, ತಲೆ ಕೆಡಿಸಿಬಿಡ.
ಹಾ ಅಣ್ಣ, ಅಣ್ಣ ಏನಾಟ
ಉತ್ತಮವಾದ ರೇಡಲ್ಲಿ
ದಾಳಿಯಲ್ಲಿ ವಿನ್ನು ನಾಯಕ್.
ವಿನ್ನು ನಾಯಕ್.
ಮತ್ತೆ ಅದೇ ದಾಳಿಗಾರ, ಯದ್ದಲದೊಡ್ಡಿ ದಾಳಿಗಾರ 01
0-1.
01.
ಮಂಜು ಅವರ ಆಟ ನಿನ್ನಲ್ಲಿ ಮಂಜೇರಿಸ್ತಾ ಇದೆ.
ಒದ್ದಾಡಕತ್ತ.
ಮುಂದಿನ ತಂಡ.
ಇದು ನಾವು ನೋಡಬೇಕಾದಂತ ಆಟಗಾರನ ಆಟದ ಲಕ್ಷಣ ಶಿವ ಅವರ ಶೈಲಿಯಲ್ಲಿದೆ. ನೋಡೋಣ ಏನ್ ಮಾಡ್ತಾರೆ ಶಿವ ಅವರು ಅಂತ.
ಹಲೋ.
ಹೋ, ಉತ್ತಮ ಮೊಸಳೆಯ ಬಿಗಿ ಹಿಡಿತ.
ಹಲೋ. ಅಣ್ಣ ಸುರೇಶ್ ಅಣ್ಣ.
ಓ.
ಹಲೋ.
ಓ, ಮಂಜು ಮಂಜು ಮಂಜು.
ಮತ್ತೆ ದಾಳಿಗಾರ
ಓ
ಮುಂದಿನ ಪಂದ್ಯ MG Nagar Eagles, MG Nagar vs Sunkeshwara ತಂಡ.
MG Nagar versus
SK Sunkeshwara.
ಏಯ್.
ಮುಂದಿನ ಪಂದ್ಯ MG Nagar vs SK Sunkeshwara. ಈ ಎರಡೂ ತಂಡಗಳು ರೆಡಿ ಆಗಿರಬೇಕು. ನಿಮ್ಗೆ ಯಾವುದೇ ಕಾಲಾವಕಾಶ ಕೊಡೋದಿಲ್ಲ, ಯಾಕಂದ್ರೆ ನೀವು ಆಲ್ರೆಡಿ ನಿಮ್ಗೆಲ್ಲ ಅನೌನ್ಸ್ ಮಾಡಿದೀವಿ. ನಿಮ್ಮ ಆಮೇಲೆ ನೀವು ಲೇಟ್ ಆಗಿ ಬಂದ್ರೆ
ಆಮೇಲೆ ಆಮೇಲೆ ಹೇಳಮ್ ಕಾಲೇದ್ ಅದನ್ನ ಈಗ
ಅನೌನ್ಸ್ ಮಾಡ್ಬಿಡೋದಿಲ್ಲ, time waste. Match back to back back to back ಇರ್ಬೇಕು.
ಹೇಳ್ಬಿಡು, ಆಯ್ತು ಬರ್ತಾರೆ.
ಅದೇ ಬ್ಯಾಕ್ ಟು ಬ್ಯಾಕ್ ಇರ್ಬೇಕು, ಅವಾಗಲೇ ಎಲ್ಲ ಟೈಮ್ ಸೇವ್ ಆಗೋದು. ಇಲ್ಲಾಂದ್ರೆ ಅವರು ಲೇಟ್ ಆಗ್ತಾರ.
ನಮ್ ಗುರುಗಳು ನಗಕಾಯ್ತಾರ, ನೀನ್ ಹಂಗೆ ರೆಸ್ಟ್ ಇಲ್ಲಲ್ಲಪ್ಪ ಅಂತ.
ಅಯ್ಯೋ, ಅವ್ರ ಮೂಳೆನ ಯಾವಾಗಲೂ ಹಂಗೆ ಹಿಂಗ್ ಕೊಡ್ತಿರ್ತಾರ ಅವರು.
ಬರ್ರಿ ಅಣ್ಣ ಬರ್ರಿ.
ಅವ್ರ ಮೂಳೆನಾಗೆ ಬಹಳ ಮಂದಿ ಫಿದಾ ಆಗ್ಬಿಟ್ಟಾರ ಇಲ್ಲಿ ಪ್ಲೇಯರ್ಸ್.
ಪಾಯಿಂಟ್ ಅಣ್ಣ, ಪಾಯಿಂಟ್ ಪಾಯಿಂಟ್ ಹಾಕಂತ ಇರ್ಬೇಕು, ಹೋಯ್ತಾ ಇರ್ಬೇಕು. ಶಿವಣ್ಣ ಮೆತ್ತಗಾಗ್ಬಿಟ್ಟನ ಅವಾಗ ಇವಾಗ ಫುಲ್ ಚೇಂಜ್ ಆಗ್ಯಾನ, ವಜಾ ಆಗ್ಬಿಟ್ಟನ.
ಓ ಹೋ ಹೋ ಹೋ, ಫ್ಲೈಯಿಂಗ್ ಕಿಕ್.
ಹಳೆಯ ಹಳೆಯ ಆಟ ಇಲ್ಲ ಅಣ್ಣಲ್ಲಿ.
First half first time out Chikkalaparvi. ಅಣ್ಣ ಟೈಮ್ ಔಟ್ ತಗೊಂಡಾರ. First half first
time out. ಏನಪ್ಪ ಇದು ದೊಡ್ಡವರು?
ಈಗ ದಾಳಿಯಲ್ಲಿ ಹೊಸ ದಾಳಿಗಾರ, ಅಂದ್ರೆ ದಾಳಿಯಲ್ಲಿ ಜೆರ್ಸಿ ನಂಬರ್ 5 ಸೋಲ್ಜರ್.
ಸೋಲ್ ಸೋಲ್.
ಸೋಲ್ಜರ್ ಸೋಲ್ಜರ್ ತರನೇ ಒಂದು ಅಂಕವನ್ನು ಕಳೆದಿದ್ದಾರೆ. ಮುಂದಿನ ಪಂದ್ಯ MG Nagar versus SK Sunkeshwara. ದಾಳಿಯಲ್ಲಿ
ಇರ್ಲಿ ಸೋಲ್ಜರ್ ಗುದ್ದಕ್ ಬಂದ ಏನ್ ಮಾಡ್ತ ತಪ್ಸ್ಕೊಂಡ್ ಹೊಡೋದ.
ಆಫ್ ಟೈಮ್ ಚೇಂಜ್ ಕೋರ್ಟ್. ಅಣ್ಣ ಒಂದು ಚಿಕ್ಕಲಪರ್ವಿ ಓಪನ್ ಮಾಡ್ಯಾರ ಅವ್ರನ್ನ.
ಏಯ್ ಸುಮ್ಮನೆ ರೋ ಮಾರ, ಇಲ್ಲಿಗೆ ನಾಲ್ಕಾದು.
4 ಅಂದ್ರೆ 3 ದೇವರಿಗೆ.
0 ನಂಬರ್ 1 ಮಂಜು. ಮಂಜು ಅವರು ಬಂದಂಗೆಲ್ಲ ವಿಫಲವಾಗದೆ ಸಫಲತೆಯಲ್ಲಿ ಹೋಗ್ತಾ ಇದಾರ. ನೋಡೋಣ ಈ ಸಾರಿ ಕಾದು ನೋಡೋಣ ಏನ್ ಮಾಡ್ತಾರೆ ನಮ್ಮ ಗೋಳಿಗಳಂತ.
ಕಾದು ನೋಡೋದೇನಿಲ್ಲ, ಪಾಯಿಂಟ್ ಹೋಯ್ತಾನ ಅಷ್ಟೇ.
ಓ
ನೋಡೋದೇನಿಲ್ಲ ಇಲ್ಲಿ, ಗೋಲಿಯ ಪಾಯಿಂಟ್.
ಹಾ, ಒಯ್ದ.
ಒಪ್ಕೊಂಡ್ಬಿಟ್ರೆ ಭಾರಿ ಚಂದ. ಇರ್ಲಿ.
ದಾಳಿಯಲ್ಲಿ ಮತ್ತೆ ಹಳೆ ಆಟಗಾರ.
ನಮ್ಮಣ್ಣ.
ನಮ್ಮಣ್ಣ.
ವಿಷ್ಣು ಅಣ್ಣ, ವಿನ್ನು ಅಣ್ಣ, ವಿಷ್ಣು ಅಣ್ಣ.
ಶಿವಣ್ಣ. ಓ,
ಓ,
ಕೈ ಒಂದು ಒಟ್ಟ.
ದಯವಾಳು. ಒಟ್ಟ ಎಲ್ಲಾರ ನಡುವೆ ಹೋಳ.
ಅಣ್ಣ.
Soldier is coming. Soldier ಬಂದ್ರು. ಹಾ, ಏ ಸಾಬಾ, ಆರಾಮ್ ಕೂನುಂಡ್ರ.
ಮತ್ತೆ ಸೋಲ್ಜರ್ ಫುಟ್ವರ್ಕ್ ಚೆನ್ನಾಗಿದೆ ಇವ್ರದ್ದು.
ಸೋಲ್ಜರ್ ಅವರು.
ಒಳ್ಳೆ ಫುಟ್ವರ್ಕ್ ಇದೆ ಇವ್ರದ್ದು, ಫುಟ್ವರ್ಕ್.
ಸೋಲ್ಜರ್ ಅವರು ಗುದ್ದೋದ್ರಲ್ಲಿ ನಂಬರ್ 1 ಅಂತ ಕಾಣುತ್ತ ಜಾ.
ಓ, ಸೋಲ್ಜರ್ಗೆ ಸೋಲನ್ನು
ಓ, ಒಂದಂಕ ಹಿಡಿದು ಹಾಕಿಬಿಟ್ರಪ್ಪ.
ಸೋಲುಣಿಸಿದ ಚಿಕ್ಕಲಪರರ್ವಿ ತಂಡ.
ಓ.
ಮತ್ತೆ ದಾಳಿಯಲ್ಲಿ ಹಾಗೆ ಚಿಕ್ಕಲಪರರ್ವಿ ತಂಡದ ದಾಳಿಗಾರ.
ಆದಿ.
ಫ್ಲೈಯಿಂಗ್ ಕಿಕ್ ಮಿಸ್ ಆಯ್ತು.
ಆದಿ ಆದಿ ಆದಿ.
ಅಣ್ಣ, MG Nagar Bulls ready ಆಗಿರಪ್ಪ.
Bulls, MG Nagar Bulls ready ಇರ್ಬೇಕಪ್ಪ ನೀವು ಕೋರ್ಟಲ್ಲಿ.
ಅಲ್ಲಪ್ಪ, MG Nagar ರೆಡಿ ಆಗಿರಪ್ಪ. ನೆಕ್ಸ್ಟ್ ಮ್ಯಾಚ್ ನಿಮ್ದೇ ಅಲ್ಲ, ಅವಾಗಿಂದ ಅನೌನ್ಸ್ ಮಾಡಕತ್ತೀವಿ ನೆಕ್ಸ್ಟ್ ಮ್ಯಾಚ್.
ನಮ್ದು ಯಾವಾಗ ಐತೆಪ್ಪ ಅಕ್ಬರಲ್ಲಿ ಅವ್ರದ್ದು?
ಏ, ಅವ್ರು ಬಹಳ ಮಾವನವ್ರು ದೊಡ್ಡವರಲ್ಲ, ಲೇಟೆಸ್ಟ್ ಆಗಿ ಬರ್ತಾರ ಅವ್ರು.
ಓ, ಇವೆಲ್ಲ ಮುಗಿಬೇಕಾ?
ಹ್ಞೂ, ಮತ್ತೆ.
ಅವನ ಮಾವ ಅಂದ್ರೆ ಹೆಂಗ್ ನಗ್ತಾನ ನೋಡು ಅವನ್ಗ ರಾಮೆ ಎದನಪ್ಪವ.
ಏ, ಅವ್ರ ಮಾವ ಕಳ್ಳ, ಅವ್ರಿಬ್ರು ಕಳ್ಳ ಬಾರ ಅವ್ರು.
ಕಾಳ್ರ ಅವ್ರಿಬ್ರ ಅಣ್ಣ ತಮ್ಮರು.
ಹಾ.
ಓ, ಸುತ್ತ ತಿರುಗ್ತಾ ಇದಾರ, ಸುತ್ತ ತಿರುಗ್ತಾ ಇದಾರ. ಓ ಹೋ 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 ಹೋ.
ಓಹೋ ಹೋ ಅಣ್ಣ, ಫುಲ್ ಫಿಟ್ಟ.
ಇರ್ಲಿ ಇರ್ಲಿ ಅಣ್ಣ, ಅಣ್ಣ ಎತ್ತರ ಅಣ್ಣ, ಸಣ್ಣ ಹುಡುಗ ಅಣ್ಣ, ಇರ್ಲ ಅಣ್ಣ. ನೀವು ಅಂತ ನೀವು ಮೇಲೆ ಬಿದ್ರೆ ಹೆಂಗಣ್ಣ?
ಮುಂದಿನ ಪಂದ್ಯ MG Nagari vs Sunkeshwara.
0 number 1 ಮಂಜು, ಏನ್ ಕಂಗೊಳಿಸ್ತಾ ಇದೀಯಪ್ಪ ನಿನ್ನ ಹೆಸರು? ಓ, ಬಂದಂಗೆಲ್ಲ ಹುಡ್ಕೊಂಡು ಹೋಗ್ತಿದೀಯ. Very good.
ಆಹಾ,
ಕಿಕ್ಕಿನ ಮೂಲಕ ಕಿಕ್ಕೇರಿಸುತ್ತಿರುವ ಹೆಸರೇನದ?
ಹೆಸರು ಭಾಷಾ.
ಭಾಷಾ.
33.
ಭಾಷಾ ಚೂಡು, ಭಾಷಾ ಚೂಡು, ಲೇ ಸುಷಾ.
ಓಹೋ, ಕೊನೆಯ 2 ನಿಮಿಷ.
ಹಾ, ಓಕೆ ಓಕೆ ಓಕೆ. ನೀಕೆದಾವಲ್ಲ.
ಕೊನೆಯ 1 ನಿಮಿಷದ ಆಟ.
2.5 ನಿಮಿಷ.
ಈ ಪಂದ್ಯ ಮುಗಿದ ನಂತರ 2 ನಿಮಿಷ ಕಾಲಾವಕಾಶ ಬೇಕಾಗತ್ತಪ್ಪ. ಖಲೀದ್, ಕೇಕ್ ಕಟ್ ಮಾಡ್ಬೇಕು. ಕ್ರೀಡಾಪಟುವಿನ ಕೇಕ್ ಕಟ್ ಮಾಡ್ಬೇಕು. ಅದ್ರ ಸಲುವಾಗಿ.
ಇಲ್ಲೆಲ್ಲ ಗುರುಗಳಾರ ಅವರೇ ವ್ಯವಸ್ಥೆಯಲ್ಲಿ.
ಗುರುಗಳ ಕೈಗಳ ಮೇಲೆ ಅಷ್ಟೇ.
ಓ, ಫ್ಲೈಯಿಂಗ್ ಸೆಂಟ್ರಲ್ ಕಿಕ್. ಕಾಲ್ ಹೆಂಗ್ ತಿರ್ಸೋದು ನೋಡಿದೆ ಅಲ್ಪ ನಿಮ್ಮ.
ಏ, ನಾವು ನಿಮ್ಮಲುಗಳೇ, ನಮ್ಮ ಹೊಲುಗಳು ಈ ಕಡೆ ಅದಾವ. ಇರ್ಬೇಕು, ಇರ್ಬೇಕು, ಇಂಥ ಪ್ರತಿಭೆಗಳು ಇರ್ಬೇಕು ನಮ್ಮಲ್ಲಿ.
ಕೊನೆಯ 1 ನಿಮಿಷ ಆಟ. ಅಣ್ಣ ಮಲ್ಲಣ್ಣ, ಮ್ಯಾನೇಜ್ಮೆಂಟ್ ಮಲ್ಲ, ಇಲ್ಲಿ ಬಾಣ ಸ್ವಲ್ಪ.
ಸೋಲ್ಜರ್ ಸೋಲ್ಜರ್ ಬಂದಿದಾರ. ಸೋಲ್ಜರ್ ದೇಶಕ್ಕಾದ್ರೆ ಇಲ್ಲಿನ ಸೋಲ್ಜರ್ ದೊಡ್ಡಿಯವರ ಕಣವನ್ನು ಕಾಯ್ತಾರೆ ಇವರು.
ಸೋಲ್ಜರ್ ಎಂಟಿ ಆಡಲು ಬಂದಿದ್ದಾರೆ.
ಬರ್ಬೇಕಪ್ಪ, ನೀವ್ ಯಾವಾಗ ಬರ್ತೀರಂತ ನಿಮ್ಮನ್ನ ಕಾಯಕತ್ತೀವಿ ನಾವು.
ಕೊನೆಯ ಸೆಕೆಂಡ್ಗಳ ಆಟ, ಕೊನೆಯ ಸೆಕೆಂಡ್ಗಳ ಆಟ.
ನಿನ್ನ ಆಟ ನೋಡಿ ಮಕ್ಕಂಬಿಡ್ತಾನು. ನಿಮ್ಮ ಆಟಕ್ಕಾಗಿ ಅತಿ ಕಾತರದಿಂದ ವೀಕ್ಷಿಸ್ತಾ ಇದೀವಿ. ಒದ್ದಾಯ ಅಂದೇ ಪೋಷಿಡಿ, ಅಂದೇ ಪೋಷಿಡಿ. ಮತ್ತೆ ಹೆಂಗ್ ಸಿಟ್ಟಾತು ಜಾಗ ಎಂದಾತ್ರಿ ನೀದೆ ಪೋಷಿಡಿ. ಗುರುಗಳೇ, ಚಳಿ ಜಗ್ಗಾಕತ್ತದಲ್ಲ ಆಗ್ಲೇ. ಮಂಜಣ್ಣ, ನಿಮ್ ಬೆಂಕಿ ಅಣ್ಣ, ವೆರಿ ಗುಡ್ ಅಣ್ಣ.
ಹಲೋ, ಹೇಳಮ್ಮ.
ಏ ಇರ್ಪಾ ಬರೇ ನಿದ್ದೆ.